ಬೆಳ್ಳಟ್ಟೆ ಗಿಡ, ಇದಕ್ಕೆ ತುಳುವಲ್ಲಿ ಬೊಳ್ಳೆ ತಪ್ಪು ಅಂತ ಸಹ ಹೇಳ್ತಾರೆ. ತುಂಬಾ ಉಪಯೋಗವಾಗುವಂತ ಒಂದು ಸಸ್ಯ ಔಷಧದಲ್ಲಿ. ಈ ತರ ಬಿಳಿ ಎಲೆಗಳು ಬರ್ಲಿಕ್ಕೆ ಶುರುವಾಗ್ತದೆ. ಈ ತರ ಎಲ್ಲ ಸ್ವಲ್ಪ ಕೆಂಪು ಕಲರ್, ಪಿಂಕ್ ಕಲರ್ ಅಲ್ಲಿ ಸ್ವಲ್ಪ ಕಾಣಲಿಕ್ಕೆ ಸಿಗ್ತದೆ. ಇದರಲ್ಲಿ ಅಂತ ಹೇಳಿದ್ರೆ ಅದರ ಕೋಲಿನಿಂದ ಒಂದು ಮೈಗ್ರೇನಿಗಾಗುವಂತ ಒಂದು ಔಷಧವನ್ನು ಪರಿಚಯ ಮಾಡಿ ಕೊಡ್ತೇನೆ.
ನಮಸ್ತೆ ವೀಕ್ಷಕರೇ, ಇವತ್ತಿನ ಅಜ್ಜಿ ಮನೆಮದ್ದು ಈ ಸಂಚಿಕೆಯಲ್ಲಿ ನಾವು ಒಂದು ವಿಶೇಷವಾದಂಥ ಔಷಧಿಯ ಬಗ್ಗೆ ಶ್ರೀಮತಿ ಸುಮನಾ ಬಡೆಕ್ಕಿಲ್ಲಾಯರ್ ಅವರು ತಿಳಿಸಿಕೊಡಲಿದ್ದಾರೆ. ಇವತ್ತಿನ ಸಂಚಿಕೆಯನ್ನ ಪ್ರಾರಂಭ ಮಾಡುವ. ಅಮ್ಮ ನಮಸ್ತೆ, ತಾವು ತಿಳಿಸ್ಕೊಳ್ಬೇಕು ಅಂತ ಕೇಳಿಕೊಳ್ತೇನೆ.
ಇವತ್ತು ಮೈಗ್ರೇನಿಗೆ ಮತ್ತೆ ಮೂಗಿನ ದುರ್ಮಾಂಸ, ತಲೆನೋವಿಗೆ ಆಗುವಂಥದ್ದು ಒಂದು ಔಷಧೀಯ ಸಸ್ಯದ ಒಂದು ಔಷಧವನ್ನು ನಾನು ಹೇಳಿಕೊಡ್ತೇನೆ. ಇದು ಬೆಳ್ಳಟ್ಟೆ ಗಿಡ ಅಂತೇಳಿ. ಇವತ್ತು ಇದರ ಕಡ್ಡಿಯಿಂದ ಒಂದು ಮೈಗ್ರೇನಿಗೆ ಆಗುವಂಥದ್ದು ಒಂದು ಔಷಧವನ್ನು ನಾನಿವತ್ತು ಪರಿಚಯ ಮಾಡಿಕೊಡ್ತೇನೆ.
ಅಮ್ಮ, ಈ ಗಿಡ ಈಗ ಸಾಮಾನ್ಯ ನಮಗೆ ಎಲ್ಲಿ ಸಿಗ್ತದೆ, ಹೇಗೆ ಎಲ್ಲಿ ಅದು ಏನು ನಾವು
ಇದು ರೋಡ್ ಸೈಡಲ್ಲಿ ನಿಮಗೆ ಗುಡ್ಡೆಯಲ್ಲಿ ಎಲ್ಲ ಕಡೆ ಇದು ಹೆಚ್ಚಾಗಿ ಇರ್ತದೆ, ಎಲ್ಲ ಕಡೆ ಇದು. ಇದಕ್ಕೆ ತುಳುವಲ್ಲಿ ಬೊಳ್ಳೆ ತಪ್ಪು ಅಂತ ಹೇಳ್ತಾರೆ, ಕನ್ನಡದಲ್ಲಿ ಬೆಳ್ಳಟ್ಟೆ ಸೊಪ್ಪು ಅಂತ ಹೇಳುದು.
ಬೊಳ್ಳೆ ತಪ್ಪು ಅಂತ ಬರಲಿಕ್ಕೆ ಕಾರಣ ಅದು
ಅದೇ ಇದು ಬಿಳಿ ಎಲೆ ಬರ್ತದೆ. ಬೊಳ್ಳೆ ಅಂತ ಹೇಳಿದ್ರೆ ಬಿಳಿಗೆ ಹೇಳುದು ತುಳುವಲ್ಲಿ, ಬೊಳ್ಳೆ ತಪ್ಪು ಅಂತ, ಬಿಳಿ ಸೊಪ್ಪು ಅಂತೇಳಿ.
ಈಗ ಇದು ಸಾಮಾನ್ಯವಾಗಿ ಈಗ ಹಸಿರು
ಫುಲ್ ಹಸುರಾಗಿ ಇರ್ತದೆ. ಗಿಡ ಬೆಳೀತಾ ಬರುವಾಗ ಇದು ಬಿಳಿ ಎಲೆಗಳು ಬರ್ಲಿಕ್ಕೆ ಶುರುವಾಗುದು ಅದರಲ್ಲಿ, ಕಾಯಿ ಆಗ್ಲಿಕ್ಕೆ ಕಾಯಿ ಆಗ್ಲಿಕ್ಕೆ ಬರುವಾಗ.
ಅಂದರೆ ಈ ಕಾಯಿ ಆಗಲಿಕ್ಕೆ ಹೂ ಆಗಲಿಕ್ಕೆ ಬರುವಾಗ ಅದು ಬಿಳಿ ಬಣ್ಣಕ್ಕೆ ಬರ್ತದೆ.
ಹೌದು.
ಹಾಗೆ ಇದರಲ್ಲಿ ಏನು ಔಷಧಿ ಗುಣಗಳು ಉಂಟು ಅಂತೇಳಿ ಈಗ ಯಾವುದರ ಬಗ್ಗೆ ಅಂತೇಳಿ ಈಗ.
ಇದು ನಾನೀಗ ನಿಮಗೆ ಒಂದು ಅದೇ ಮೈಗ್ರೇನು, ದುರ್ಮಾಂಸ, ತಲೆನೋವಿಗೆ ಆಗುವಂಥದ್ದೊಂದು ಮನೆಮದ್ದನ್ನು ನಿಮಗೆ ಹೇಳಿಕೊಡ್ತೇನೆ. ಆಮೇಲೆ ಒಂದು ತಲೆಗೆ ಹಾಕುವ ಜೆಲ್, ತಲೆ ಡ್ಯಾಂಡ್ರಫಿಗೆಲ್ಲ ಆಗುವಂಥದ್ದೊಂದು, ಅದನ್ನು ಒಂದು ಜೊತೆಯಲ್ಲಿ ಹೇಳಿಕೊಡ್ತೇನೆ ಇದ್ರ ಒಟ್ಟಿಗೆ.
ಆಯ್ತಮ್ಮ. ಮೈಗ್ರೇನ್ ಅಂತ ಹೇಳಿದ್ರಿ ಅಂದರೆ ದುರ್ಮಾಂಸ ಅಥವಾ ಎಂಥದ್ದು ತಲೆನೋವು ಒಂದು
ತಲೆನೋವಿಗೆ ಒರ್ಕೆನ್ನಿ ಆಗಲಿ ಒಂದು ಸೈಡಲ್ಲಿ ಬರ್ತದೆ, ಅರೆ ತಲೆನೋವು ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಅದಕ್ಕೆ ಎಲ್ಲ ಇದು ಒಂದು ಮದ್ದು ಆಗ್ತದೆ.
ಮತ್ತು ಅದಕ್ಕೆ ಈಗ ನಮಗೆ ಏನೆಲ್ಲ ಅದಕ್ಕೆ ಬೇಕಾಗ್ತದೆ ಅಂತ ಅಂದರೆ ಈಗ ಇದನ್ನು ಹಸಿಯಾಗಿ ಬಳಸೋದಾ ಅಥವಾ ಅದು ಯಾವ ರೀತಿ ಅಂತೇಳಿ ಅದು
ಇಲ್ಲ, ಅದನ್ನು ನಾವು ಕಡ್ಡಿ ತೆಗೆದು, ಬೆಳೆದ ಕಡ್ಡಿ ಆಗಬೇಕು, ಅದನ್ನು ತೆಗೆದು ನಾವು ಒಣಗಿಸಿಟ್ಕೊಳ್ಬೇಕು.
ಒಣಗಿಸಿಕೊಳ್ಳೋದು.
ಇದು ಅದರ ಕಡ್ಡಿ, ಇದು ಅರಶಿನ, ಪ್ಯೂರ್ ಅರಶಿನ,
ಹಾಂ, ಅರಸಿನದ ಹುಡಿ, ಅರಸಿನದ ಹುಡಿ ಅಂದರೆ ಪ್ಯೂರ್ ಆಗಿರುವಂಥದ್ದು, ಪ್ಯೂರ್ ಅರಸಿನ ಹುಡಿ, ದನದ ತುಪ್ಪ,
ಅರಶಿನದ ಹುಡಿ. ಪ್ಯೂರ್. ಆಮೇಲೆ ದನದ ತುಪ್ಪ, ಆಮೇಲೆ ಒಂದು ತುಂಡು ಹತ್ತಿಯ ಬಟ್ಟೆ,
ಹತ್ತಿಯ ಬಟ್ಟೆ. ಓಕೆ, ಅದ್ರಲ್ಲಿ ಇದರಲ್ಲಿ ಪಾಲಿಸ್ಟರ್ ಇರಬಾರ್ದು, ಪ್ಯೂರ್ ಹತ್ತಿಯ ಬಟ್ಟೆ ಆಗಬೇಕು.
ಪಾಲಿಶ್ ಇಲ್ಲ, ಪ್ಯೂರ್. ಪ್ಯೂರ್ ಹತ್ತಿ ಬಟ್ಟೆ ಆಗಬೇಕು. ಕಲರ್ ಇದ್ದಾಗುದಿಲ್ಲ, ವೈಟ್ ಆಗಬೇಕು.
ಮತ್ತು ಇದು ಬೆಳ್ಳಟ್ಟಿ ಗಿಡ ಅಂತ ನೀವು ಹೇಳಿದ್ರಿ, ಅದರದ್ದು ಒಣಗಿದ ಕಡ್ಡಿ.
ಅದರ ಒಣಗಿದ ಕಡ್ಡಿ.
ಓಕೆ, ಓಕೆ, ಇಷ್ಟು ಇದಕ್ಕೆ ಸಲಕರಣೆಗಳು ನಮಗೆ ಬೆಳ್ಳಟ್ಟಿ ಒಣಗಿದ ಕಡ್ಡಿಯಿಂದ
ಬೇಕು ಬೆಳ್ಳಟ್ಟೆ.
ಅದರಲ್ಲಿ ಹತ್ತಿಯ ಬಟ್ಟೆಯನ್ನು ಉಪಯೋಗಿಸಿ ತುಪ್ಪ ಮತ್ತು ಈ ಅರಿಶಿನ ಹುಡಿಯಿಂದ ಮೈಗ್ರೇನ್ಗಾಗುವಂಥ ಔಷಧಿಯನ್ನು ನಮಗೆ ತೋರಿಸಿಕೊಡಲಿದ್ದಾರೆ.
ಅರಿಶಿನ.
ಅಮ್ಮ, ಮುಂದುವರಿಸುವ ನಾವು ಅದು ಹೇಗೆ ಅಂತ.
ಓಕೆ, ಫಸ್ಟಿಗೆ ಇದು ಬಟ್ಟೆಯನ್ನು ನಾವು ತಗೊಳ್ಬೇಕು, ಕಾಟನ್ ಬಟ್ಟೆ. ಅದನ್ನು ಒಗ್ದಿರಬೇಕು ಚಂದ ಮಾಡಿ, ಅದರ ಗಂಜಿ ಎಲ್ಲ ಹೋಗಿ ಇದಾಗಬೇಕು. ಆಮೇಲೆ ನಾವು ಅದಕ್ಕೆ ತುಪ್ಪವನ್ನು ಹಾಕುದು. ತುಪ್ಪದಲ್ಲಿ ಒದ್ದೆ ಮಾಡಬೇಕು ಅದನ್ನು.
ನೋಡಿ ವೀಕ್ಷಕರೇ, ಈಗ ಹತ್ತಿ ಬಟ್ಟೆಗೆ ಅವರು ತುಪ್ಪ ಹಾಕಿದ್ದಾರೆ. ಆ ತುಪ್ಪದಿಂದ ಅದು ಚಂದ ಒದ್ದೆ ಆಗಿದೆ.
ಹೌದು, ಒದ್ದೆ ಆಗ್ಬೇಕು ಅದು ಫುಲ್ಲು.
ಅದು ಚಂದ ಒದ್ದೆ ಆಗಿದೆ ಈಗ. ಅದಕ್ಕೆ ಈಗ ಪ್ಯೂರ್ ದನದ ತುಪ್ಪವೇ ಆಗಬೇಕು, ದನದ ತುಪ್ಪವೇ ಆಗಬೇಕು.
ಹಾಂ ಹಾಂ, ಪ್ಯೂರ್ ದನದ ತುಪ್ಪವೇ, ದನದ ತುಪ್ಪವೇ. ಆಮೇಲೆ ಇದು ಅರಶಿನ, ಅದರಲ್ಲಿ ಕಸ ಅಥವಾ ದಪ್ಪದ ಪುಡಿ ಇದ್ರೆ ಅಂತ ಹೇಳಿ ನೈಸ್ ಹುಡಿಬೇಕು ನಮಗೆ.
ನೀವು ಅದನ್ನು ಜರಡೆ ಇಟ್ಕೊಂಡು ಜಾಡಿಸಿ.
ಹಾ, ಜರಡೆಯಲ್ಲಿ ಜಾಳಿಸೋದು ಈಗ.
ಓಕೆ, ಈಗ ಜರಡೆಯಲ್ಲಿ ಜಾಡಿಸಿ ಆಯಿತು. ಈಗ ಬಟ್ಟೆಯನ್ನು ಇಟ್ಟಾಯಿತು, ತುಪ್ಪ ಹಚ್ಚಿ ಆಯಿತು.
ಆಮೇಲೆ ಅದನ್ನೇ ಇದನ್ನು ಕಲಸ್ಬೇಕು ಚಂದ ಮಾಡಿ ಬಟ್ಟೆಗೆ.
ಹಾಂ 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 ಬಟ್ಟೆಗೆ ಚಂದ ಅಂಟಬೇಕು.
ಹಾ, ಉದ್ದಬೇಕು ಹೀಗೆ, ಹೌದು, ಅಂಟ್ಬೇಕು ಅದು.
ಹಾಂ, ಚಂದ ಅಂಟಬೇಕಾ?
ಸುತ್ತಬೇಕು ಹೀಗೆ, ಕೊಲ್ತೀರಿ ಮಾಡಿ ಹಾಗೆ.
ಒಣಗಿದ ಕಡ್ಡಿಗೆ ಹತ್ತಿ ಬಟ್ಟೆಗೆ ಅರಿಶಿನವನ್ನು ಲೇಪಿಸಿ, ತುಪ್ಪ ಮತ್ತು ಅರಿಶಿನವನ್ನು ಲೇಪಿಸಿ ಅದನ್ನು ನಾವೀಗ ಬಟ್ಟೆಯನ್ನೆಲ್ಲ ಸುತ್ತಿಕೊಂಡಿದ್ದೇವೆ.
ಹಾ, ತುಪ್ಪ ಹಾ ಲೇಪಿಸಿ ಸುತ್ತಿ ಆಯಿತು.
ಅದೇ
ನಾವು ಹೀಗೆ ಉರಿಸ್ಬೇಕು ಅದನ್ನು.
ಈಗ ಈ ಬೆಳ್ಳಟ್ಟಿ ಗಿಡವೇ ಆಗಬೇಕು ಅಂತ ಹೇಳೋದು.
ಅದೇ ಅದರ ಕೋಲು ಜೊತೆ ಉರಿಬೇಕು ಅದು.
ಹಾಂ, ಉರಿ. ಹಾಂ ಹಾಂ
ಆದ್ರೆ ಇದು ತಲೆನೋವಿಗೆಲ್ಲ ಈ ಕೋಲೆ ಮದ್ದು ಅದಕ್ಕೆ.
ಹಾಂ ಹಾಂ ಹಾಂ
ಅದು ಇದ್ರ ಒಟ್ಟಿಗೆ ಸೇರುವಾಗ
ಹಾಂ ಅದೇ ಆಗಬೇಕು ಅಂತ ಯಾಕೆ? ಈಗ ನಮಗೆ ಬೇರೆ ಕಡ್ಡಿ ಏನು
ಬೇರೆ ಕಡ್ಡಿ ಆಗುದಿಲ್ಲ, ಇದೇ ಕಡ್ಡಿ ಆಗಬೇಕು, ಅದೇ ಕಡ್ಡಿ ಆಗಬೇಕು.
ಅದೇ ಕಡ್ಡಿ ಆಗಬೇಕು. ಈಗ ಉರಿತಾ ಉಂಟು. ಅದು ಏನು ಕೆಂಡದ ರೀತಿ ಆಗಬೇಕಾ?
ಅದು ಸ್ವಲ್ಪ ಹೊಗೆ ಬರ್ಬೇಕು ಅದರಲ್ಲಿ.
ಹೊಗೆ ಬರಬೇಕಾ?
ಹಾ, ಅದೇ ಫಸ್ಟಿಗೆ ತುಂಬ ಹೊಗೆ ಬರುವುದಿಲ್ಲ, ಅಂದ್ರೆ ತುಪ್ಪ ಚಂಡಿ ಇರ್ತದೆ ಅಲ್ವಾ, ಒಂದೆರಡು ಸಲ ಉರಿಸ್ಕೊಳ್ಬೇಕಾಗ್ತದೆ ನಾವು.
ಚಂಡಿ ಇರ್ತದ. ಹಾಂ ಹಾಂ ಆ ಕಡ್ಡಿಗೆ ಬೆಂಕಿ ಹಿಡಿಬೇಕು ಈಗ ಮೈನ್.
ಹಾ ಹೌದು, ಒಳಗಿಂದ. ಅದರ ನಂತರ ಈ ಹೊಗೆಯನ್ನು ಒಂದು ಮೂಗಿನ ಹೊಳ್ಳೆಯಿಂದ ತಕ್ಕೊಂಡು ಅದು ಮೇಲೆ ಎಳ್ಕೊಳ್ಬೇಕು. ಆಮೇಲೆ ಮತ್ತೊಂದು ಮೂಗಿನ ಹೊಳ್ಳೆಯಿಂದ ಹೊರಗೆ ಬಿಡಬೇಕು ನಾವು. ನೀನು ಒಂದು ಹೊಳ್ಳೆಯಿಂದ ತಕೊಳ್ಳೋದು, ಇನ್ನೊಂದು ಹೊಳ್ಳೆಯಿಂದ ಬಿಡಬೇಕು. ತಕೊಂಡು ಈ ಕಡೆ ಹೊಳ್ಳೆಯಿಂದ ಬಿಡುದು. ಒಟ್ಟಾಗಿ ಇದರ ಹೊಗೆಯನ್ನು ನಾವು ಎರಡು ಹೊಳ್ಳೆಯಿಂದ ತಕೊಂಡು ಎರಡು ಹೊಳ್ಳೆಯಿಂದ ಬಿಡುದು, ಆಮೇಲೆ ಎರಡು ಹೊಳ್ಳೆಯಿಂದ ತಕೊಂಡು ಬಾಯಿಯಲ್ಲಿ ಬಿಡಬೇಕು. ಇವಾಗ ನಿಮಗೆ ಮೂಗಿನಿಂದ ಬಾಯಿಗೆ ಬರುವ ರಂಧ್ರ ಸಹ ಅಲ್ಲಿ ಕ್ಲೀನ್ ಆಗ್ತದೆ. ಕಫ ಗಟ್ಟಿಯಾಗಿದ್ರೆ ಎಲ್ಲ ಫುಲ್ ನೀರಾಗಿ ಬರ್ತದೆ.
ಬೆಳ್ಳಟ್ಟೆ ಗಿಡ, ಈ ಬೆಳ್ಳಟ್ಟೆ ಗಿಡದ ಒಣಗಿದ ಕಡ್ಡಿಯನ್ನು ಈ ಬಟ್ಟೆಗೆ ಸುತ್ತಿ ಅದೆಲ್ಲ ಅರಿಶಿನ ಲೇಪಿಸಿ ಅದನ್ನು ಸುತ್ತಿಸಿ ಅದನ್ನು ಬೆಂಕಿಯಲ್ಲಿ ಸುಡುವಂಥದ್ದು. ಅದನ್ನು ಬರುವಂಥ ಈ ಹೊಗೆ ದುರ್ಮಾಂಸ ಇದ್ದರೆ ಅವರು ಸಾಮಾನ್ಯ ಒಂದು ತಿಂಗಳ ಕಾಲ ಈ ಹೊಗೆಯನ್ನು ಸ್ವೀಕಾರ ಮಾಡಬೇಕು.
ಹಾ, ಮಾಡ್ಬೇಕಾಗ್ತದೆ.
ದಿನಕ್ಕೆ ಎಷ್ಟು ಬಾರಿ ಸ್ವೀಕಾರ ಮಾಡಬೇಕು?
ಅದ ಒಂದು 3-4 ಬಾರಿ ಮಾಡ್ಬೋದು. ಬೆಳಿಗ್ಗೆ ಸಹ ಮಧ್ಯಾಹ್ನ, ಅಂದ್ರೆ ಅವರಿಗೆ ಒಂದು ಅನುಕೂಲ ಆಗುವ ಟೈಮಲ್ಲಿ 3-4 ಸಲ ಮಾಡ್ಬೋದು.
3-4 ಸಲ ಒಂದು ತಿಂಗಳವರೆಗೆ ಮಾಡಿದರೆ ಅವರಿಗೆ ಆ ದುರ್ಮಾಂಸದ
ಹಾ, ದುರ್ಮಾಂಸ ಕರಗಿ ಹೋಗ್ತದೆ ಅದು.
ಅದು ಒಂದು ವಿಚಾರ. ಎರಡನೇದಾಗಿ ಅದು ನೀವು ಯಾವುದೇ ರೀತಿ ತಲೆನೋವು ಇದ್ದರೂ ಸಹ ಆ ಹೊಗೆಯನ್ನು ಸ್ವೀಕಾರ ಮಾಡೋದ್ರಿಂದಾಗಿ
ಹಾ, ಮಾಡ್ಬೋದು. ಮೈಗ್ರೇನ್ ವರ್ಕೇನಿ ಅಂತ ಹೇಳ್ತಾರೆ ಅಲ್ವಾ, ಅದಕ್ಕೆ ಯಾವುದಕ್ಕೂ ಅದು ಆಗ್ತದೆ.
ಅದು ನಿಮಗೆ ಕಮ್ಮಿ ಆಗುವಂಥ ಇದು ಬರ್ತದೆ.
ಹಾ, ಅಂದ್ರೆ ನಾನು ಕೊಡ್ತಾ ಇದ್ದೇನೆ ತುಂಬಾ ಜನರಿಗೆ. ನನ್ನ ಮಗಳ ದುರ್ಮಾಂಸ ಅದರಲ್ಲೇ ಕರಗಿ ಹೋಗಿದೆ ಅಂತ.
ನೋಡಿ ವೀಕ್ಷಕರೇ, ನೀವು ಸಹ ಇದನ್ನು ಉಪಯೋಗ ಮಾಡ್ಬೋದು. ಇದರಲ್ಲಿ ಯಾವುದೇ ಒಂದು,
ಅದೇ ಹೊಗೆ ಎಳೆಯುವಂಥದ್ದು ಅಂತ ಈಗಿನ ಇದಕ್ಕೆ ಹೊಗೆ ಅಂತ ಹೇಳುವಂಥದ್ದು ಆರೋಗ್ಯಕ್ಕೆ ಹಾಳು ಅಂತ ಇರೋದ್ರಿಂದ ಏನಾಗ್ತದೋ ನನ್ಗೆ ಗೊತ್ತಿಲ್ಲ. ಆದ್ರೆ ಅಡ್ಡ ಪರಿಣಾಮ ಯಾವುದು ಬರ್ಲಿಲ್ಲ ಇಷ್ಟರವರೆಗೆ.
ಆದ್ದರಿಂದ ವೀಕ್ಷಕರೇ ನೋಡಿ, ನಮಗೆ ವಿಶೇಷ ಅಂತ ಹೇಳಿದ್ರೆ ಈ ಒಂದು ಸಸ್ಯಗಳಿಂದ ಆ ತುಪ್ಪ ಹಾಗೂ ಅರಿಶಿನ ಈ ಒಂದು ಮೂರರ ಸಮ್ಮಿಲನದಿಂದ ತಲೆನೋವನ್ನು ಕಮ್ಮಿ ಮಾಡಿಕೊಳ್ಬೋದು ಅಂತ ಒಂದು ವಿಶೇಷವಾದಂಥ ಸಸ್ಯಗಳಿಂದ ಈ ಒಂದು ಔಷಧಿಯನ್ನು ನಮಗೆ ಪರಿಚಯಿಸಿದ್ದಾರೆ.
ಹಾ,
ಹೋಗಿ ನಿಮ್ಮ ಅಲ್ಲಿ ಕಫ ಅಥವಾ ನೆಗಡಿಯ ಗಟ್ಟಿಯಾಗಿದ್ದರೆ ಅದರಿಂದಾಗಿ ಬರುವಂಥ ಮೈಗ್ರೇನ್ ತಲೆನೋವು,
ತಲೆಯಲ್ಲಿ ಕಫ ಗಟ್ಟಿಯಾಗಿದ್ರು ಅದು ನೀರಾಗಿ ಬರ್ತದೆ.
ತಲೆಯಲ್ಲಿ ಕಫ ಗಟ್ಟಿಯಾದರೂ ಅದು ನೀರು ಮಾಡುವಂಥ ಒಂದು ಶಕ್ತಿಯನ್ನು ಒಂದು ಈ ಸಸ್ಯ ಹೊಂದಿದೆ. ಹಾಗೂ ಆ ತುಪ್ಪ ಅದೇ ರೀತಿಯಾಗಿ ಅರಿಶಿನ ಇದರಿಂದ ಕೂಡಿದಂಥ ಒಂದು ಮದ್ದನ್ನು ನಮಗೆ ಪರಿಚಯಿಸಿದ್ದಾರೆ. ಋಷಿಮುನಿಗಳು ತುಪ್ಪದಿಂದ ಹೋಮ ಮಾಡ್ತಾ ಇದ್ರು, ಬೇರೆ ಬೇರೆ ದ್ರವ್ಯಗಳಿಂದ ಹೋಮ ಮಾಡ್ತಾ ಇದ್ರು. ಅದನ್ನು ನಾವು ಇವತ್ತಿಗೂ ಸಹ ನಂಬಿಕೊಂಡು ಬಂದಿದ್ದೇವೆ. ಅದರಿಂದ ನಮಗೆ ಆರೋಗ್ಯ ಉಂಟು. ಅದೇ ರೀತಿಯಾಗಿ ಅದರಿಂದಾಗಿ ನಮ್ಮ ಜೀವನಕ್ಕೆ ಒಂದು ಅನುಕೂಲಗಳಾಗ್ತದೆ ಅಂತ ಹೇಳುವಂಥದ್ದು. ಹಾಗೆ ಇದೊಂದು ವಿಚಾರ. ತುಪ್ಪ ಮತ್ತು ಅರಿಶಿನ ಹುಡಿ ಇದು ಸಹ ನಮಗೆ ನಮ್ಮ ಧಾರ್ಮಿಕ ಭಾವನೆಗೂ ಒಂದು ಹತ್ತಿರವಾದಂಥ ಸಂಬಂಧ.
ಬೆಳ್ಳಂಟೆ ಬೆಳ್ಳಂಟೆ ಕೋಲು ಅದ್ರ ಜೊತೆಗೆ
ಅದರಲ್ಲಿ ಬೆಳ್ಳಂಟೆ ಕೋಲು ಈ ಒಂದು ಕಡ್ಡಿಯಿಂದ ಒಂದು ವಿಶೇಷವಾದಂಥ ಔಷಧಿಯನ್ನು ನಮಗೆ ಪರಿಚಯಿಸಿದ್ದಾರೆ. ಅವರಿಗೆ ನಾವು ಧನ್ಯವಾದ ಹೇಳಬೇಕಮ್ಮ. ಇಂಥ ಒಂದು ವಿಶೇಷವಾದಂಥ ಔಷಧಿಯನ್ನು ನಮ್ಮ ವೀಕ್ಷಕರಿಗೂ ನಾವು ಪರಿಚಯ ಮಾಡ್ತಾ ಇದ್ದೇವೆ. ನೀವು ಉಪಯೋಗ ಮಾಡ್ಬೋದು. ಇದರ ಬಗ್ಗೆ ಇನ್ನೂ ನಿಮಗೆ ಹೆಚ್ಚಿನ ವಿಚಾರಗಳು ಗೊತ್ತಾಗಬೇಕು ಅಂತಾದರೆ ನಾವು ಇಲ್ಲಿ ಕೆಳಗಡೆ ನಂಬರನ್ನು ನಾವು ಡಿಸ್ಪ್ಲೇ ಮಾಡ್ತೇವೆ.
ಆಯ್ತಾ.
ಆ ನಂಬರಿಗೆ ಫೋನ್ ಮಾಡಿ ಅಮ್ಮನ ಹತ್ರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನು ಪಡೆದುಕೊಂಡು ಇದನ್ನು ಉಪಯೋಗ ಮಾಡಿ. ನಿಮಗೂ ಇರುವಂಥ ತಲೆನೋವುಗಳು ಅಥವಾ ದುರ್ಮಾಂಸ, ಮೂಗಿನಲ್ಲಿ ಬೆಳೆದಂಥ ದುರ್ಮಾಂಸಗಳು, ಅದೇ ರೀತಿ ಯಾವಾಗಲೂ ತಲೆನೋವು ಬರುವಂಥದ್ದು, ಆ ಥರ ಸಮಸ್ಯೆಗಳೆಲ್ಲ ನಿವಾರಣೆ ಮಾಡಿಕೊಳ್ಳಿ. ಅಮ್ಮನ ಸಹಾಯ ಪಡೆದುಕೊಳ್ಳಿ. ಅಮ್ಮ ನಮಗೊಂದು ಈ ಒಂದು ವಿಶೇಷವಾದಂಥ ಒಂದು ಔಷಧಿಯನ್ನು ಪರಿಚಯ ಮಾಡಿದ್ದೀರಿ. ತಮಗೆ ಧನ್ಯವಾದಗಳು.
ಬೆಳ್ಳಟ್ಟೆ ಪ್ರಕೃತಿ ಕೊಟ್ಟ ಜಾದೂಗಾರ ಎಲೆ. ಸರ್ವೇ ಸಾಮಾನ್ಯವಾಗಿ ನಾವು ನಡೆಯುವ ದಾರಿಯ ಇಕ್ಕೆಲಗಳಲ್ಲಿ ಹಸಿರು ಹಸಿರು ಸಸ್ಯ ಸಂಪತ್ತು ಕಣ್ಣು ಮನಸ್ಸನ್ನು ಸೆಳೆಯುತ್ತದೆ. ಆ ಹಸಿರು ನಡುವೆ ಪ್ರಕೃತಿ ಮಾತೆ ಹಣತೆಗಳಂತೆ ಹಚ್ಚಿಟ್ಟಿರುವ ಬಿಳಿ ಬಿಳಿ ಪತ್ರದಂತೆ ಕಾಣುವ ಎಲೆಗಳು, ಕೆನ್ನೆಗೆ ಕಿವಿಯಾಭರಣ ಅಂದ ನೀಡಿದಂತೆ, ಮಧ್ಯದಲ್ಲಿ ಅರಶಿನ ಬಣ್ಣದ ನಕ್ಷತ್ರದಂತೆ ಕೆಂಗೊಳಿಸುವ ಪುಟ್ಟ ಹೂಗಳು, ಇವೆಲ್ಲ ಸೇರಿ ಪ್ರಕೃತಿಯೇ ರಚಿಸಿದ ಒಂದು ಅದ್ಭುತ ಚಿತ್ರವಂತೆ ಕಾಣಿಸುತ್ತದೆ. ಈ ಮಿನುಗು ಚೆಲುವಿನ ಸಸ್ಯವೇ ಬೆಳ್ಳಟ್ಟೆ. ಪಶ್ಚಿಮ ಘಟ್ಟ, ಕರ್ನಾಟಕದ ಕರಾವಳಿ ಹಾಗೂ ಬೆಟ್ಟಗುಡ್ಡ ಪ್ರದೇಶಗಳಲ್ಲಿ ತಾನೇ ಬೆಳೆಯುವ ಈ ಸಸ್ಯ ಆಷಾಢ ಶ್ರಾವಣ ತಿಂಗಳಲ್ಲಿ ಹಸಿರು ಎಲೆಗಳ ನಡುವೆ ಬಿಳಿ ಎಲೆಗಳನ್ನು ಹರಡಿ ಕಾಡಿಗೆ ಅಲಂಕಾರ ತುಂಬುತ್ತದೆ. ಮಸೈಂಡಾ ಫ್ರಾಂಡೋಸಾ ಎಂಬ ವೈಜ್ಞಾನಿಕ ಹೆಸರಿನ ಈ ಸಸ್ಯ ರೂಬಿಯಸಿಯೈ ಕುಟುಂಬಕ್ಕೆ ಸೇರಿದ್ದು, ಹೆಚ್ಚಾಗಿ ಆರ್ದ್ರತೆ ಇರುವ ಪ್ರದೇಶಗಳಲ್ಲಿ ಪೊದೆಯಾಗಿ ಅಥವಾ ಬಳ್ಳಿಯಂತೆ ಬೆಳೆದು ಕಂಗೊಳಿಸುತ್ತದೆ. ಈ ಸಸ್ಯದ ವಿಶೇಷ ಎಂದರೆ ಇದು ಪ್ರಕೃತಿಯೇ ಕೊಟ್ಟ ಜಾದೂಗಾರ ಎಲೆ. ಹೂ ಬೀಳುವ ಕಾಲದಲ್ಲಿ ಬಿಳಿಯಾಗಿ ಬಣ್ಣ ಬದಲಾಯಿಸುವ ಎಲೆಗಳು ಕೀಟಗಳನ್ನು ಆಕರ್ಷಿಸುತ್ತವೆ. ಹತ್ತಿರ ಬಂದ ಚಿಟ್ಟೆಗಳು ಮಕರಂದ ಹೀರಿದಾಗ ಸ್ವಾಭಾವಿಕವಾಗಿ ಪರಾಗಸ್ಪರ್ಶ ನಡೆಯುತ್ತದೆ. ಪ್ರಕೃತಿ ತನ್ನ ಸಂತಾನಾಭಿವೃದ್ಧಿಯನ್ನು ಎಷ್ಟು ಸುಂದರವಾಗಿ ಕಾಪಾಡಿಕೊಂಡಿದೆ ಎನ್ನುವುದಕ್ಕೆ ಇದು ಜೀವಂತ ಸಾಕ್ಷಿ. ಬೆಳ್ಳಟ್ಟೆ ದನಗಳಿಗೆ ಬಹು ಇಷ್ಟದ ಸೊಪ್ಪು. ಹಾಲು ಮತ್ತು ಬೆಣ್ಣೆ ಹೆಚ್ಚಿಸಲು ರೈತರು ಇದನ್ನು ಸಂಗ್ರಹಿಸಿ ತಿನ್ನಿಸುತ್ತಾರೆ. ಸಂಸ್ಕೃತದಲ್ಲಿ ಶ್ರೀಪರ್ಣಿ ಎಂದು ಕರೆಯಲ್ಪಡುವ ಈ ಸಸ್ಯ ಧಾರ್ಮಿಕವಾಗಿ ಸಹ ಮಹತ್ವ ಪಡೆದಿದೆ. ಲಕ್ಷ್ಮೀ ಪೂಜೆ, ಗಣಪನ ಪೂಜೆ, ಗೌರಿ ಪೂಜೆ ಹಾಗೂ ಸತ್ಯನಾರಾಯಣ ಪೂಜೆಗಳಲ್ಲಿ ಈ ಬಿಳಿ ಎಲೆಗಳನ್ನು ಬಳಸುವ ಪರಂಪರೆ ಇಂದಿಗೂ ಜೀವಂತವಾಗಿದೆ. ಹಿಂದಿನ ಕಾಲದಲ್ಲಿ ಶ್ಯಾಂಪೂ ಇರದ ದಿನಗಳಲ್ಲಿ ನಮ್ಮ ಹಿರಿಯರು ಬೆಳ್ಳಟ್ಟೆ ಸೊಪ್ಪನ್ನು ಬೇಯಿಸಿ ಕೂದಲು ತೊಳೆಯಲು ಬಳಸುತ್ತಿದ್ದರು. ಕೂದಲು ನಯವಾಗಿ ಬೆಳೆದುಕೊಳ್ಳಲು, ಕಣ್ಣಿಗೆ ತಂಪು, ಪಿತ್ತ ಶಮನ ಹಾಗೂ ನಿದ್ರೆಗೆ ಸಹ ಇದು ಒಳ್ಳೆಯದು ಎಂದು ನಂಬಿಕೆ. ಅಷ್ಟೇ ಅಲ್ಲ, ಈ ಬಿಳಿ ಎಲೆಗಳಿಂದ ತಯಾರಿಸುವ ಬೋಂಡ, ತಂಬುಳಿ, ಪತ್ರೊಡೆ ಈ ಎಲ್ಲ ಪಾಕಗಳು ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯ ಹೆಮ್ಮೆ. ತಾಯಿ ಕಪ್ಪು, ಮಗಳು ಬೆಳ್ಳಿ, ಮಗಳ ಮಗಳು ಚಿನ್ನದ ಗುಬ್ಬಿ ಎಂಬ ಜನಪ್ರಿಯ ಒಗಟೆ ಈ ಸಸ್ಯದ ಮೌಲ್ಯವನ್ನು ಹೇಳುತ್ತದೆ. ಕಾಡಿನ ಅಲಂಕಾರ, ರೈತನ ಗೆಳೆತನ, ದೇವರ ನೈವೇದ್ಯ ಅಷ್ಟೇ ಅಲ್ಲ, ಪ್ರಕೃತಿಯ ಕಲಾ ವೈಭವವನ್ನು ತೋರಿಸುವ ಜೀವಂತ ಸಾಕ್ಷಿ ಇದೇ ನಮ್ಮ ಬೆಳ್ಳಟ್ಟೆ, ಪ್ರಕೃತಿ ಕೊಟ್ಟ ಅಮೂಲ್ಯ ವರ.